ಅಮ್ಮ ಅಣ್ಣಮ್ಮ ಯಾರು ತಮ್ಮ
ಚಪ್ಪಾಳೆದ ಮೂಲಕ ಅಭಿನಂದಿಸಿ.
ಹೊಸ ಬೆಳಕೊಂದು ಫಸಲಿಗೆ ಬಂದು ಒಮ್ಮೆ.
ಈ ನಾಲ್ಕನೇ ವರ್ಷದ ಅದ್ದೂರಿ ಕರಗ ಮಹೋತ್ಸವ ನಡೀತಾ ಇದೆ ನಮ್ಮ ಕಂದವಾರದಲ್ಲಿ. ಪ್ರಸನ್ನ ಮುತ್ಯಾಲಮ್ಮ ದೇವಿ ಕರಗ ಮಹೋತ್ಸವ ಹುಡುಗರೆಲ್ಲ ಸೇರಿ ತುಂಬಾ ಅದ್ದೂರಿಯಿಂದ ನಡೆಸ್ತಾ ಇದ್ದಾರೆ. ಎಲ್ಲ ಒಗ್ಗಟ್ಟಾಗಿ ಊರಿನ ಹುಡುಗರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದೇವಿ ಆಶೀರ್ವಾದ, ಮಳೆನೂ ಇಲ್ಲದೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಆ ಅನ್ನದಾನ ಇತ್ತು, ಮತ್ತೆ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಇಕ್ಕಿ ಆರ್ಕೆಸ್ಟ್ರಾ ಇತ್ತು, ಮತ್ತೆ ಒಳ್ಳೆ ದೇ ತಾಯಿಗೆ ಒಳ್ಳೆ ಅಲಂಕಾರ ಮಾಡಿ ಜನ ತುಂಬಾ ಚೆನ್ನಾಗಿ ಸೇರಿದ್ರು. ಆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಊರಿಗೆ ತುಂಬಾ ಒಳ್ಳೇದಾಗಿದೆ. ಆ ಕರಗ ಬರೋದ್ರಿಂದ ಕರಗ ಬರೋದ್ರಿಂದ ಊರಲ್ಲಿ ಹುಡುಗರೆಲ್ಲ ಒಗ್ಗಟ್ಟಾಗ್ತೀವಿ.
ಅವ್ರು
ಒಂದು ಒಂದೇ ಒಂದು ಒಂದು ರಾತ್ರಿ ತುಂಬಾ ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಾಗಿ ನಡ್ಕೊಂಡು ಎಲ್ಲ ದೇವ್ರ ಜೊತೆ ಕರಗದ ಜೊತೆ ಇದ್ದು ತುಂಬಾ ಅದ್ದೂರಿಯಾಗಿ ನಡೆಸ್ತೀವಿ.
ಜಾತಿ ಭೇದ ಭಾವ ಇಲ್ಲ.
ಯಾರು ಹೊರ್ತಾ ಇದ್ದಾರೆ ಕರಗನ್ನ?
ಕರಗ ಬೇತಮಂಗಲ ಮಂಜುನಾಥ ಸ್ವಾಮಿಗಳು.
ಮಂಜುನಾಥ್ ಸ್ವಾಮಿ. ಸುಮಾರು ಒಂದು ನಾಲ್ಕು ವರ್ಷಗಳಿಂದ ನಮ್ಮೂರಲ್ಲಿ ಕರಗ ಶುರು ಮಾಡಿದ್ದೀವಿ. ಇವತ್ತು ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಆ, ಇವತ್ತು ಮುತ್ಯಾಲಮ್ಮನಿಗೆ ವಿಶೇಷವಾದ ಪೂಜೆ, ಅಲಂಕಾರ ಮತ್ತೆ ದೇವಿಗೆ ದೇವಿ ಹೆಸರಲ್ಲಿ ಒಳ್ಳೆ ಅನ್ನ ಸಂತರ್ಪಣೆ, ಒಂದು ಸುಮಾರು ಒಂದು ಎರಡು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ನಡೆದಿದೆ. ಊರಲ್ಲಿ ಆರ್ಕೆಸ್ಟ್ರಾ ಮತ್ತೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆದಿದೆ. ನಡೆದು ಇವತ್ತು ನಾಲ್ಕನೇ ವರ್ಷದ ಕಾರ್ಯಕ್ರಮ ಹೂವಿನ ಕರಗ ನಡೀತಾ ಇದೆ.
ಕರಗ ಮಹೋತ್ಸವದಲ್ಲಿ ಊರಿನ ಜನ ಯಾವ ರೀತಿ ಪಾಲ್ಗೊಂಡಿದ್ದಾರೆ?
ನಮ್ಮೂರಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಮತ ಇಲ್ದಿರ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಸೇರಿ ಈ ದೇವಿ ಜಾತ್ರೆಯನ್ನ ನಡೆಸ್ತಾ ಇದೀವಿ. ಊರಲ್ಲಿ ಪ್ರತಿಯೊಬ್ಬರು ಸಹಕರಿಸಿದ್ದಾರೆ. ಪ್ರತಿಯೊಬ್ಬ ಜಾತಿ ಭೇದ ಮುಸ್ಲಿಂ ಬಾಂಧವರು ಇಂದ ಹಿಡಿದು ಪ್ರತಿಯೊಬ್ಬರು ಸಹಕರಿಸಿ ನಮ್ಮ ಕರಗಕ್ಕೆ ಸಹಕರಿಸ್ತಾ ಬಂದಿದ್ದಾರೆ. ಮೊದಲನೇದಾಗಿ ಒಗ್ಗಟ್ಟಿನ ಸಂದೇಶ ಕೊಡ್ತೀವಿ. ಎರಡನೇದಾಗಿ ಯಾವುದೇ ಜಾತಿ ಭೇದ ಭಾವದ ಇಲ್ಲದಿರ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇದೀವಿ. ಅದೇ ನಮ್ಮೂರಿಂದ ಕರಗದ ಸಂದೇಶ.
ರಾಜಕಾರಣಿಗಳು ಯಾರನ್ನೂ ಕರೆದಿಲ್ವಾ ಏನು?
ಸರ್, ರಾಜಕಾರಣಿಗಳನ್ನ ಪ್ರತಿಯೊಬ್ಬರನ್ನು ನಾವು ಇದ್ರಲ್ಲಿ ಯಾವ್ದು ರಾಜಕೀಯ ಮಾಡಲ್ಲ. ಪ್ರತಿಯೊಬ್ಬರನ್ನು ಇನ್ವೈಟ್ ಮಾಡಿದ್ವಿ. ಅವ್ರವ್ರಿಗೇನೋ ಅವ್ರ ಕೆಲಸ ಕಾರ್ಯಗಳಿರೋದ್ರಿಂದ ಇವತ್ತು ಯಾರು ಬರೋಕ್ಕಾಗ್ಲಿಲ್ಲ. ನಾವು ಅವ್ರಿಗೇನ್ ಪ್ರಸಾದ ನಮ್ದೇನಿದೆಯೋ ಅದನ್ನ ತಲುಪಿಸ್ತೀವಿ ಸರ್.